ಪುನಃ ಜಾತಿ ಜನಗಣತಿ ಸರ್ವೆ ಮಾಡುವ ತೀರ್ಮಾನ ವಿಚಾರವಾಗಿ ಸಂಸದ ಬಿವೈ ರಾಘವೇಂದ್ರ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕಳೆದೆರಡು ವರ್ಷಗಳಿಂದ ಗ್ಯಾರಂಟಿ ವಿಚಾರಗಳಿಂದ ರಾಜ್ಯದ ಜನರು ಬೇಸತ್ತು ಹೋಗಿದ್ದಾರೆ. ಸರಿಯಾದ ಆಡಳಿತ ನಡೆಸುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನರು ಬೇಸತ್ತಿದ್ದಾರೆ. 2 ವರ್ಷಗಳಿಂದ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೇಳಿ ಹೇಳಿ ಕಾಲ ಕಳೆದಿದ್ದಾರೆ. ಈ ಸಂದರ್ಭದಲ್ಲಿ ಜನರು ಮನಸ್ಸು ಬೇರೆಡೆ ಸೆಳೆಯಲು ಮತ್ತೆ ಜಾತಿ ಜನಗಣತಿ ಬಗ್ಗೆ ಚರ್ಚಿಸಿದ್ದಾರೆ ಅಂತ ಟೀಕಿಸಿದ್ರು. ಇನ್ನು ಪದೇ ಪದೇ ಜಾತಿ ಜನಗಣತಿ ಬಗ್ಗೆ ಮಾತನಾಡಿ ಸಮಯ ಹಾಳು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಕ್ಯಾಬಿನೆಟ್ ಕರೆದು ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಸಿಎಂ ಹಾಗೂ ಡಿಸಿಎಂ ಮಧ್ಯೆ ವೈಮನಸ್ಸು ಇರೋದನ್ನ ಬೇರೆಡೆಗೆ ಸೆಳೆಯಲು ಈ ರೀತಿ ತಕರಾರು ತೆಗೆದಿದ್ದಾರೆ ಅಂತ ಹೇಳಿದ್ರು. ಇನ್ನು ಕಾಂಗ್ರೆಸ್ಗೆ ಹಿಂದುಳಿದವರಿಗೆ, ಶೋಷಿತರ ಪರವಾಗಿ ಯಾವುದೇ ಕಾಳಜಿ ಇವರಿಗಿಲ್ಲ. ಜನರು ಇವೆಲ್ಲವನ್ನ ಗಮನಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಸಂಸದ ಬಿವೈ ರಾಘವೇಂದ್ರ ದೂರಿದ್ರು.
ಸರ್, ಏನಾಗಿದೆ ಅಂದರೆ ಜನ ಬೇಸತ್ತು ಹೋಗಿದ್ದಾರೆ ಈ ಸರ್ಕಾರದ ವಿರುದ್ಧ. ಎರಡು ವರ್ಷ ಈ ಗ್ಯಾರಂಟಿ ಕಾರ್ಯಕ್ರಮದ ಮುಖಾಂತರ ಅದನ್ನೇ ಭಾಷಣ ಮಾಡ್ಕೊಂಡು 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 ಕಾಲ ಕಳೆದರು. ಈ ಸರ್ಕಾರದ ವಿರುದ್ಧ ಜನ ಬೇಸತ್ತು ಹೋಗಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಜನರ ಒಂದು ಮನಸ್ಸನ್ನು ಬೇರೆ ಕಡೆಗೆ ತಿರ್ಚಕ್ಕೋಸ್ಕರ ಪದೇ ಪದೇ ಈ ಕ್ಯಾಸ್ಟ್ ಸರ್ವೆ ಬಗ್ಗೆ ಮಾತಾಡೋಂಥದ್ದು, ಸಮಯ ಹಾಳು ಮಾಡೋಂಥದ್ದು, ಅದಕ್ಕೋಸ್ಕರ ಕ್ಯಾಬಿನೆಟ್ಟು ಯಾವುದೇ ಕಂಕ್ಲೂಡಿಗೆ ಇವತ್ತು ಬರ್ತಾ ಇಲ್ಲ. ಇವತ್ತು ಕೋಟಿಗಟ್ಟಲೆ ಖರ್ಚು ಮಾಡ್ತಾ ಇದ್ದಾರೆ. ಇವ್ರ ಕೈಯಲ್ಲಿ ಆಗೋದೂ ಇಲ್ಲ. ಯಾವತ್ತು ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು, ಗೌರವಾನ್ವಿತ ಮುಖ್ಯಮಂತ್ರಿಗಳ ಮಧ್ಯ ಡಿಸ್ಪ್ಯೂಟ್ ಶುರುವಾಗುತ್ತೆ, ಆ ಸಂದರ್ಭದಲ್ಲಿ ಈ ರೀತಿಯಂಥ ವಿಚಾರಗಳನ್ನು ಎತ್ತಿ ಬೇರೆ ಕಡೆಗೆ ಡೈವರ್ಟ್ ಮಾಡುವಂಥದ್ದು ಕೆಲಸ ಕಾರ್ಯಗಳು ಆಗ್ತೀವಿ ಹೊರತು ಇದರಲ್ಲಿ ಪ್ರಾಮಾಣಿಕವಾಗಿ ಇವರಿಗೆ ಹಿಂದುಳಿದ ವರ್ಗ, ಶೋಷಿತ ಪೀಡಿತ ಪರವಾಗಿ ಯಾವುದೇ ಕಾಳಜಿ ಇಲ್ಲ ಇವರಿಗೆ. ಹಾಗಾಗಿ ಜನ ಇದೆಲ್ಲದೂ ಕೂಡ ಗಮನಿಸ್ತಾ ಇದ್ದಾರೆ ಸರ್. ಒಂದು ಆಶಾದಾಯಕವಾದಂಥ ಬೆಳವಣಿಗೆ ಆಗಿದೆ ಅಂತೇಳಿ ಗೌರವಾನ್ವಿತ ಕುಮಾರಸ್ವಾಮಿಗಳೇ, ಗೌರವಾನ್ವಿತ ಕೇಂದ್ರದ ಮೇಜರ್ ಇಂಡಸ್ಟ್ರಿಯಲ್ ಮಿನಿಸ್ಟ್ರು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲ ರೀತಿಯ ಪ್ರಯತ್ನಗಳು ಆಗಿದೆ. ಒಂದು ಅಧಿಕೃತವಾಗಿ ಸಾರ್ವಜನಿಕವಾಗಿ ಗೌರವಾನ್ವಿತ ಕೈಗಾರಿಕಾ ಸಚಿವರು ಹೇಳಿಕೆಯನ್ನು ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಅವರ ಹೇಳಿಕೆ ಬಂದಿದೆ, ವಿಶ್ವಾಸ ಹೆಚ್ಚಾಗಿದೆ. ಆದಷ್ಟು ಬೇಗ ಅವರೇ ಹೇಳಿದ ಪ್ರಕಾರ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಕರೆಸಿ ಎಲ್ಲ ಒಟ್ಟಾಗಿ ಇದನ್ನು ಒಂದು ಪುನಶ್ಚೇತನ ಕಾರ್ಯಕ್ರಮ ಶುರು ಮಾಡೋಣ ಅಂತ ಹೇಳಿದ್ದಾರೆ. ವಿಶ್ವಾಸ ಇದೆ, 100ಕ್ಕೆ 100 ಆ ದಿಕ್ಕಲ್ಲಿ ಬರೋದಿದ್ದ ನಾವು ಹೆಜ್ಜೆ ಇಡ್ತೀವಿ ಸರ್.
ಬಂದಿದೆ, ಮೊನ್ನೆ ಬಂದಿತ್ತು. ಎರಡು ಬಾರಿ ಡೇಟ್ ಮುಂದೋಗಿ ಮೊನ್ನೆ ಎಲ್ಲ ಪರಿಶೀಲನೆ ಮಾಡ್ಕೊಂಡು ಬಂದಿದ್ದಾರೆ. ಸುಮಾರು 10ರಿಂದ 15 ಸಾವಿರ ಕೋಟಿ ಅನುದಾನ ಬೇಕಾಗತ್ತೆ. ಆ ದೂರದೃಷ್ಟಿಯನ್ನು ಇಟ್ಕೊಂಡು ಮೊನ್ನೆ ರೈಲ್ವೆ ಸಚಿವರ ಹತ್ರ ಮಾತಾಡಿ ಭದ್ರಾವತಿಯಿಂದ ಚಿಕ್ಕಜಾಜೂರಿಗೆ ರೈಲ್ವೆ ಹಳಿಯನ್ನು ಹಾಕುವಂಥ.